ಪುರಾಣ ಪ್ರಸಿದ್ಧ ಶ್ರೀ ಮುರುಡೇಶ್ವರ ಕ್ಷೇತ್ರದಲ್ಲಿ ಇನ್ನು ಮುಂದೆ ವಸ್ತ್ರ ಸಂಹಿತೆ ಜಾರಿ ಮಾಡಲು ಆಡಳಿತ ಮಂಡಳಿ ಮುಂದಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿರುವ ಮುರುಡೇಶ್ವರ ಮಂದಿರ ವಸ್ತ್ರ ಸಂಹಿತೆ ಅನ್ವಯ ಪುರುಷರು ಪಂಚೆ ಧರಿಸಿಯೇ ದೇವಾಲಯಕ್ಕೆ ಬರಬೇಕು, ಮಹಿಳೆಯರು ಸೀರೆ ಚೂಡಿದಾರವನ್ನು ಧರಿಸಬೇಕು ಎಂಬ ನಿಯಮ ತರಲು ದೇವಾಲಯ ಸಜ್ಜಾಗಿದೆ. ದೇವಾಲಯದ ಎದುರುಗಡೆ ಸೂಚನಾ ಫಲಕ ಹಾಕಿದ ಆಡಳಿತ ಮಂಡಳಿ ದೇವಾಲಯದ ಒಳಪ್ರವೇಶಕ್ಕೆ ಕಡ್ಡಾಯ ವಸ್ತ್ರ ಸಂಹಿತೆ ಜಾರಿ ಮಾಡಿದೆ. ಸದ್ಯ ಎರಡು ತಿಂಗಳುಗಳ ಬಳಿಕ ಇದು ಕಡ್ಡಾಯವಾಗಲಿದೆ. ಪುರಾಣ ಪ್ರಸಿದ್ಧ ಶ್ರೀ ಮುರುಡೇಶ್ವರ ಕ್ಷೇತ್ರದಲ್ಲಿ ಇನ್ನು ಮುಂದೆ ವಸ್ತ್ರ ಸಂಹಿತೆ ಜಾರಿ ಮಾಡಲು ಆಡಳಿತ ಮಂಡಳಿ ಮುಂದಾಗಿರುವಂಥದ್ದು. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿರುವಂಥ ಮುರುಡೇಶ್ವರ ಮಂದಿರ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಈ ಒಂದು ಸ್ಥಾನಕ್ಕೆ ಬರ್ತಾರೆ. ಈ ಒಂದು ದೇವಸ್ಥಾನಕ್ಕೆ ವಸ್ತ್ರ ಸಂಹಿತೆಯ ಅನ್ವಯ ಪುರುಷರು ಪಂಚೆ ಧರಿಸಿಯೇ ದೇವಾಲಯಕ್ಕೆ ಬರಬೇಕು ಅಂತ ಆಡಳಿತ ಮಂಡಳಿ ಸೂಚಿಸಿದೆ. ಮಹಿಳೆಯರು ಸೀರೆಯಲ್ಲಿ ಧರಿಸಿರಬೇಕು, ನಂತರ ಚೂಡಿದಾರವನ್ನು ಧರಿಸಿರಬೇಕು ಎಂಬ ನಿಯಮ ನಿಯಮವನ್ನು ತರಲು ದೇವಾಲಯ ಸಜ್ಜಾಗಿರುವಂಥದ್ದು. ದೇವಾಲಯದ ಎದುರುಗಡೆ ಸೂಚನಾ ಫಲಕ ಹಾಕಿದ ಆಡಳಿತ ಮಂಡಳಿ ದೇವಾಲಯದ ಒಳಗೆ ಪ್ರವೇಶಕ್ಕೆ ಕಡ್ಡಾಯ ವಸ್ತ್ರ ಸಂಹಿತೆ ಜಾರಿ ಮಾಡಲಾಗಿದೆ. ಸದ್ಯ ಎರಡು ತಿಂಗಳ ಬಳಿಕ ಇದು ಕಡ್ಡಾಯವಾಗಲಿದೆ. ದೃಶ್ಯದಲ್ಲಿ ನೀವು ಗಮನಿಸಬಹುದು, ಭಕ್ತಾದಿಗಳು ವಸ್ತ್ರ ಸಂಹಿತೆ ಪಾಲಿಸುವಂತೆ ವಿನಂತಿಯನ್ನು ಮಾಡಿಕೊಂಡಿರುವಂತಹ ಫಲಕವನ್ನು. ಸಾವಿರಾರು ಸಂಖ್ಯೆಯಲ್ಲಿ ಈ ದೇವಸ್ಥಾನಕ್ಕೆ ಮತ್ತು ಸಮುದ್ರವನ್ನು ನೋಡಲಿಕ್ಕೆ ಬರ್ತಿರ್ತಾರೆ. ಈ ಒಂದು ಮುರುಡೇಶ್ವರ ದೇವಸ್ಥಾನಕ್ಕೆ ಪ್ರವಾಸಿ ಸ್ಥಾನ ಇದು. ದೇವಾಲಯದ ಒಳಪ್ರವೇಶಕ್ಕೆ ಕಡ್ಡಾಯ ವಸ್ತ್ರ ಸಂಹಿತೆಯನ್ನು ಜಾರಿ ಮಾಡಲು ಮುಂದಾಗಿರುವಂಥದ್ದು.